ಇದೀಗ ನೀವೇನ್ ನೋಡ್ತಾ ಇದ್ದೀರಾ, ಇದನ್ನ ಈ ನದಿ ಹೆಸರು ವೇದಾವತಿ ನದಿ ಅಂತ. ಸೊ ಇದೀಗ ನಾವು ಚಿಕ್ಕಮಗಳೂರಿಗೆ ಬಂದಿದ್ದೇವೆ. ಚಿಕ್ಕಮಗಳೂರಿರುವಂತಹ ಕಡೂರಿನಲ್ಲಿರುವಂತಹ ಒಂದು ಊರಿಗೆ ಬಂದಿದ್ದೇವೆ. ಸೊ ನೋಡಿ ಈ ವಿಡಿಯೋನ ಅಂತ ಹೇಳ್ತಾ ಈಗ ನೀವು ಹಿಂದೆ ನೋಡ್ತಿರ್ಬೋದು, ನಮ್ಮ ಬೆಂಗಳೂರಿಂದ ನಮ್ಮ ಫ್ರೆಂಡ್ಸ್ ಸಹ ಬಂದಿದ್ದಾರೆ. ಸೊ ನಮ್ಮ ಫ್ರೆಂಡ್ಸ್ ಸಹ ಮಾತಾಡ್ಸೋಣ ಬನ್ನಿ. ಹಾ, ಹೇಳಿ ಹೇಳಿ. ಓಕೆ.
ನೀವು ಇದೀಗ ಗಮನಿಸಿದರೆ ಹಿಂದ್ಗಡೆ ದೇವಸ್ಥಾನ ಸಹ ಕಾಣ್ತಿದೆ. ಬನ್ನಿ ಅಲ್ಲಿಗೆ ಹೋಗೋಣ. ಆ ದೇವಸ್ಥಾನದ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಅಲ್ಲಿಗೂ ಸಹ ವಿಸಿಟ್ ಮಾಡೋಣ. ನೀವು ಇದೀಗ ಗಮನಿಸ್ತಾ ಇರ್ಬೋದು, ದೇವಸ್ಥಾನ ಹಿಂದೆ ಇರುವಂತಹ ಸ್ಟ್ಯಾಚು, ದೇವಸ್ಥಾನದ ಎಂಟ್ರಿ, ಗೋಪುರ. ಇದು ಒಂದು ಈಶ್ವರನ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇದು 200 ವರ್ಷದ ಇತಿಹಾಸ ಇರುವಂತಹ ಒಂದು ಪ್ರಸಿದ್ಧ ಸುಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ಬನ್ನಿ ವಿಸಿಟ್ ಮಾಡಿ ನೋಡಿ. ಉತ್ತಮವಾದ ಪ್ರಕೃತಿಯೊಂದಿಗೆ ಒಳ್ಳೆ ದೇವಸ್ಥಾನ ಸಹ ಇದೆ. ಬನ್ನಿ ನೋಡಿ, ಆನಂದಿಸಿ. ಶಿವನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಬನ್ನಿ ದರ್ಶನ ಮಾಡುವ.
ದರ್ಶನ ಮುಗಿಸ್ಕೊಂಡು ಮುಂದಕ್ಕೆ ಹೋಗ್ತಿದೆ ಬನ್ನಿ.
ಹೌದಾ? ಹೋಗ್ಬಿಟ್ಯಾ ಮಗನೇ?